ಸುಕ್ಷೇತ್ರ ಖೇಡಗಿಯ ಶ್ರೀ ಗುರು ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳ ಷಷ್ಠಬ್ದಿ ಸಮಾರಂಭಕ್ಕೆ ಖೇಡಗಿಯ ಸಮಸ್ತ ಯುವಕರ ಒಕ್ಕಟ್ಟು. ಹೌದು ವೀಕ್ಷಕರೇ, ಸ್ವಾಮಿ ವಿವೇಕಾನಂದರ ವಾಣಿಯಂತೆ ದೇಶದ ಶಕ್ತಿ ಯುವಕರಲ್ಲಿ ಅಡಗಿದೆ ಎನ್ನುವಂತೆ ಖೇಡಗಿಯ ಶ್ರೀಮಠದ ಶಕ್ತಿ ಖೇಡಗಿಯ ಸಮಸ್ತ ಯುವಕರಲ್ಲಿ ಅಡಗಿದೆ. ಅದಕ್ಕಾಗಿ ಇಂದಿಗೆ ಹೆಚ್ಚು ಕಡಿಮೆ ಒಂದು ತಿಂಗಳಾಯಿತು, ಖೇಡಗಿಯ ಪ್ರತಿಯೊಬ್ಬ ಯುವಕರು ಒಗ್ಗಟ್ಟಾಗಿ ತಮ್ಮೂರಿನ ಷಷ್ಠಬ್ದಿ ಸಮಾರಂಭಕ್ಕೆ ಸಜ್ಜಾಗುತ್ತಿದ್ದಾರೆ. ಅಬ್ಬಾ, ಅದೆಂಥ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಬೆಳಗ್ಗೆ 6 ಗಂಟೆಯಿಂದಲೇ ಇವರೆಲ್ಲರ ಕಾರ್ಯ ಪ್ರಾರಂಭ. ಮನೆ ಕೆಲಸ, ಸಂಸಾರ, ಹಾಗೆ ಹೀಗೆ ಎಲ್ಲವನ್ನು ಬದಿಗಿಟ್ಟು ತಮ್ಮೂರಿನ ಸ್ವಾಭಿಮಾನಕ್ಕಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಶ್ರೀಗಳೊಂದಿಗೆ ಖೇಡಗಿ ಗ್ರಾಮದ ಪ್ರತಿಯೊಂದು ಮನೆಗೆ ತೆರಳುವಾಗ ನೂರಾರು ಯುವಕರು ಜಯಘೋಷ ಹಾಕುವುದರೊಂದಿಗೆ ಶ್ರೀಗಳ ಜೊತೆಗೆ ಇರುತ್ತಾರೆ. ಇದರಿಂದ ಶ್ರೀಗಳಿಗಂತೂ ಆನೆ ಬಲ ಬಂದಂತಾಗಿದೆ. ಏಕೆಂದರೆ ಯುವಕರು ಹಿಂದೆ ಇದ್ದರೆ ಏನು ಬೇಕಾದರೂ ಸಾಧಿಸಿ ತೋರಿಸಬಹುದು ಅಲ್ಲವೇ ವೀಕ್ಷಕರೇ? ಸುತ್ತಮುತ್ತಲಿನ ಹಳ್ಳಿಯ ಗ್ರಾಮದ ಯುವಕರು, ಭಕ್ತರು ಅದೆಷ್ಟು ಶ್ರೀಗಳ ಮೇಲೆ ಪ್ರೀತಿ, ಮಮತೆ, ಗೌರವ. ಶ್ರೀಗಳೇ ನಮ್ಮೂರಿಗೆ ಯಾವಾಗ ಬರುತ್ತೀರಿ, ನಿಮ್ಮೂರಿಗೆ ಯಾವಾಗ ಬರುತ್ತಾರೆ ಎಂಬ ಕುತೂಹಲದಿಂದ ದಾರಿ ಕಾಯುತ್ತಾರೆ. ಶ್ರೀಗಳಂತೂ ಪ್ರಸಾದ ಸ್ವೀಕರಿಸಲು ಸಮಯವಿಲ್ಲ, ವಿಶ್ರಾಂತಿಯಂತೂ ಕನಸಿನ ಮಾತಾಗಿದೆ. ಆದರೂ ವಿಶ್ರಾಂತಿ ಎನ್ನದೆ ಶ್ರೀಗಳು ಸಹ ಭಕ್ತರ ಕರೆಗೆ ಓಗೊಟ್ಟು ಯುವ ಶಕ್ತಿಯೊಂದಿಗೆ ಹೊರಟೇ ಬಿಡುತ್ತಾರೆ. ಖೇಡಗಿಯ ಯುವಕರು ಸ್ವಂತ ತಮ್ಮ ವಾಹನಗಳನ್ನು ಮಾಡಿಕೊಂಡು ಶ್ರೀಗಳು ಎಲ್ಲಿ ಹೋಗುತ್ತಾರೆ, ಯಾರ ಮನೆಗೆ ಹೋಗುತ್ತಾರೆ, ಯಾರ ಊರಿಗೆ ಹೋಗುತ್ತಾರೆ, ಅಲ್ಲೆಲ್ಲದರಲ್ಲಿಯೂ ಸ್ವತಃ ತಮ್ಮ ವಾಹನಗಳೊಂದಿಗೆ ಖೇಡಗಿಯ ಯುವಕರು ಶ್ರೀಗಳ ಹಿಂದೆ ಹೊರಡಲು ತಯಾರಿ ಮಾಡಿಕೊಳ್ಳುತ್ತಾರೆ. ಒಟ್ಟಿನಲ್ಲಿ ಸುಕ್ಷೇತ್ರ ಖೇಡಗಿಯ ಯುವಕರನ್ನು ಎಷ್ಟು ವರ್ಣಿಸಿದರೂ ಕಡಿಮೆ ಅಲ್ಲವೇ? ಅದಕ್ಕಾಗಿ ವೀಕ್ಷಕರೇ, ಬನ್ನಿ, ಇಂದಿನ ದೃಶ್ಯ ಯಾವ ರೀತಿಯಾಗಿ
ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ಇವು ಜಗ ಕಿಕ್ಕಿದ ವಿಧಿ ನೋಡ, ವಿಧಿ ನೋಡ, ವಿಧಿ ನೋಡ, ವಿಧಿ ನೋಡ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ನಿನ್ನೊಳಗಿಹುದು ಜ್ಞಾನದ ರತ್ನ, ನಿನ್ನೊಳಗಿಹುದು ಜ್ಞಾನದ ರತ್ನ, ಅಂತಪ್ಪ ಸುಜ್ಞಾನ ರತ್ನ. ಎಡಗೊಡದೆ ನೀನೇ ಅಲಂಕರಿಸಿದೆ. ಯಾದೊಡೆ ನಿನ್ನಿಂದ ಬಿಟ್ಟು, ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ, ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ. ಎಲೆ ಮನವೇ, ಎಲೆ ಮನವೇ, ಆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ಶಿವಸಾಂಬ ಪಾರ್ವತಿ. ಯಾವ ಜನ್ಮ ಪುಣ್ಯ ಫಲವೋ ಒಂದು ಅರಿಯನ, ಪಾವನಾತ್ಮನಾದ ಪಾದವನ್ನು ಕಂಡೆನ.
ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಎನ್ನ ತಪ್ಪು ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿನ್ನ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿನ್ನ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಮನ್ನಿಸಯ್ಯ ಗುರುದೇವ ನೀನು ದಯಾಳು, ಪೊರೆಯ ದಯಾಳು. ಪ್ರಣವರೂಪ ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರೆ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಹಾಲೆಲ್ಲ ಹಾಲೆಲ್ಲ ವಿಷವಾದರೆ ನಾನು ಅಂಜೆನು, ಕೀಳೆಂದು ಜನರಂದರೆ ನಾನು ಬೆದರಿನು. ಹಾಲೆಲ್ಲ ಹಾಲೆಲ್ಲ ವಿಷವಾದರೆ ನಾನು ಅಂಜೆನು, ಕೀಳೆಂದು ಜನರಂದರೆ ನಾನು ಬೆದರಿನು. ಲೋಲ ನಿನ್ನ ಕರುಣೆ ಇರಲಿ ಸಾಕು ದೇವನೇ, ಗುರುಕುಮಾರನೇ. ಲೋಕವೇ ಲೋಕವೇ ವಿರೋಧವಾಗಿ ಬೈದು ಹೊಡೆಯಲಿ, ಸಾಕು ನಿನ್ನ ಕರುಣೆಯೊಂದೇ ನನ್ನ ಕಾಯಲಿ. ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ಇವು ಜಗ ಕಿಕ್ಕಿದ ವಿಧಿ ನೋಡ, ವಿಧಿ ನೋಡ, ವಿಧಿ ನೋಡ, ವಿಧಿ ನೋಡ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ನಿನ್ನೊಳಗಿಹುದು ಜ್ಞಾನದ ರತ್ನ, ನಿನ್ನೊಳಗಿಹುದು ಜ್ಞಾನದ ರತ್ನ, ಅಂತಪ್ಪ ಸುಜ್ಞಾನ ರತ್ನ. ಎಡಗೊಡದೆ ನೀನೇ ಅಲಂಕರಿಸಿದೆ. ಯಾರೊಡೆ ನಿನ್ನಿಂದ ಬಿಟ್ಟು, ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ, ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ. ಎಲೆ ಮನವೇ, ಎಲೆ ಮನವೇ, ಆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ಶಿವಸಾಂಬ.